ಇವತ್ತೀಗ ಬೆಳಿಗ್ಗೆ ವ್ಲಾಗ್ ಶುರು ಮಾಡಿದ್ದೇವೆ. ನಾವಿಬ್ಬರು ಹೋಗ್ತಾ ಇದ್ದೇವೆ ಎಲ್ಲಿಗಂತ ನಾವು ಲಾಸ್ಟಲ್ಲಿ ಗೊತ್ತಾಗ್ತದೆ ಈಗ ಹೋದ್ಮೇಲೆ.
ನಮ್ಮ ಮನೆಯಿಂದ ಹೋಗುವ ದಾರಿ ನೋಡಿ ಎಷ್ಟು ಚೆನ್ನಾಗಿದೆ. ರೆಸಾರ್ಟಿಗೆ ಹೋಗುವಾಗೆಲ್ಲ ಕಾಣಿಸ್ತಾ ಉಂಟು. ಇಲ್ಲಿ ರೋಡ್ ಸೈಡಲ್ಲಿ ಅವರು ಗಿಡ ನೆಟ್ಟದ್ದನ್ನು ತೋರಿಸ್ತೇನೆ ನಾನು. ಅವತ್ತೊಮ್ಮೆ ತೋರಿಸಿದೇನ ಕಾಣಿಸ್ತದೆ ರಾತ್ರಿಯಲ್ಲಿ. ನೋಡಿ ಇಲ್ಲಿ ಈ ಗಿಡಗಳನ್ನೆಲ್ಲ ನೆಟ್ಟಿದ್ದಾರೆ. ಅದನ್ನು ಸ್ವಲ್ಪ ಹೈಟ್ ಹೋದಾಗ ಕಟ್ ಮಾಡ್ತಾರೆ. ಚಂದ ಬಂದಿದೆ. ಬೇಲಿಗೆ ಬೇರೆ ಗೂಟ ಬೇಡ ಆಯ್ತಾ. ಎರಡು ಸೈಡಲ್ಲೂ ಇಲ್ಲಿ ನಮ್ಮ ಪಕ್ಕದ ಮನೆಯವರು ಹೀಗೆ ಮಾಡಿದ್ದು ಅವರ ಜಾಗ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ, ಗಟ್ಟಿ ಇರ್ತದೆ ಅದರ ಬುಡ, ಚಂದ ಉಂಟು. ಹಾಗೆ ನೋಡಿ ಅವರ ಜಾಗ ಇರುವಲ್ಲಿ ತನಕ ಅದು ಉಂಟು. ಈ ಸೈಡ್ ಬೇರೆ ಅಲ್ಲೆಲ್ಲ ಅಡಿಕೆ ತೋಟ ಜಾಸ್ತಿ. ಈ ಜಾಗದಲ್ಲಿ ಎಲ್ಲ ಕಡೆಯೂ ತೋಟ ಇಟ್ಟಿದ್ದಾರೆ, ಚೆನ್ನಾಗಿದೆ ತೋಟ. ಇಲ್ಲಿ ಸಣ್ಣ ತೋಟ ಇದೆ ಹಾಗೆ. ಇದು ನಮ್ಮಿಂದ ಮೊದಲೇ ನೆಟ್ಟದ್ದು ಈ ತೋಟ. ಚಂದ ಕಾಣ್ತದೆ ಹೋಗುವಾಗ ಉಂಟಲ್ವಾ. ಒಂದು ಸೈಡ್ ಎಲ್ಲ ತೋಟನೇ ಇರುದು, ಚಂದ ಕಾಣ್ತದೆ. ಎಲ್ಲ ಕೆಲವು ಕಡೆ ಮಾತ್ರ ಸ್ವಲ್ಪ ಗುಡ್ಡ ಇದೆ, ಎಲ್ಲ ತೋಟ ಮಾತ್ರ. ಫುಲ್ಲು ತೋಟ ತುಂಬಿಕೊಂಡಿದೆ. ಎಲ್ಲರೂ ತೋಟ ಮಾಡಿ ಇಡ್ತಾ ಇದ್ದಾರೆ, ಅಡಿಕೆ ಗಿಡ ನೆಡ್ತಾರೆ. ಇಲ್ಲೂ ಎಲ್ಲ ಚೆನ್ನಾ ಚೆನ್ನಾಗಿದೆ ಈ ಸೈಡಿನ ತೋಟ ಎಲ್ಲ. ನಾವೀಗ ತಾಯಿ ಮನೆಗೆ ಬಂದಿದ್ದೇವೆ. ಇಲ್ಲಿ ತರಕಾರಿಯನ್ನೆಲ್ಲ ಮಾಡಿದ್ದಾರೆ ಅಂತ ತೋರಿಸುವ ಅಂತ ಹೊರಟದ್ದು. ಬಿಸಿಲಿದೆ, ಅದಕ್ಕೆ ಕೊಡೆ ಸಹ ಹಿಡ್ಕೊಂಡು ಹೊರಟಿದ್ದೇನೆ. ಅದು ತುರಿಸುವುದಿಲ್ಲ, ಒಳ್ಳೆದಾಗ್ತದೆ ಅದು. ಏನು ತುರಿಕೆ ಎಲ್ಲ ಏನಿಲ್ಲದ್ದು. ಅದು ಮನೆಯ ಹತ್ತಿರ ಇದ್ದರೆ ಹೆಗ್ಗಣ ಬಿಡ್ತದೆ ಅಷ್ಟೇ, ಇಲ್ಲ ಇದ್ರೆ ಸ್ವಲ್ಪ ದೂರ ಇದ್ದದನ್ನೆಲ್ಲ ಮುಗ್ ತೆಗೆದು ಬಿಡ್ತದೆ. ಹಾಗೆ ಅಲ್ಲಿ ನೆಟ್ಟಿದ್ದಾರೆ. ಇಲ್ಲೇ ಬಸಳೆ, ಅದು ಬಸಳೆಗೆ ಮಾತ್ರ ಇಲ್ಲಿ ಅಂಬ ಇರುವ ಕಾರಣ ಸ್ವಲ್ಪ ಬಿಸಿಲು ಕಡಿಮೆ ಆಗ್ತದೆ. ಮತ್ತೆ ಏನು ಅಷ್ಟು ಬಸಳೆ ಈಗ ರೋಗ ಬೇಗ ಬರುದಲ್ವ, ಬಸಳೆಗೆ ಗಂಟು ರೋಗ ಏನೋ ಬರುತ್ತೆ, ಹಾಗೆ ಅದಷ್ಟು ಚೆಂದ ಬಂದಿಲ್ಲ. ಇಲ್ಲಿ ಸೌತೆ ಸಾಲು ಮಾಡಿದ್ದಾರೆ, ಎರಡು ಸೌತೆ ಸಾಲು ಸಣ್ಣಕ್ಕೆ. ಇಲ್ಲಿ ನೋಡಿ ಎಂತ ಗೊಬ್ಬರ ಮಾಡುದು, ಸಗಣಿ ತಕ್ಕೊಂಡು ಬಂದು ಹಾಕಿ, ಮತ್ತೆ ಎಂತ ಸೊಪ್ಪು ಅದು ಇದೆಲ್ಲ ಎಂತ ತೆಂಗಿನಕಾಯಿ ಸಿಪ್ಪೆಯನ್ನೆಲ್ಲ ಮಿಷಿನಲ್ಲಿ ಹೊಡಿ ಮಾಡಿ ಇಟ್ಟಿದ್ದಾರೆ ಅಲ್ಲಿ. ಅದನ್ನು ಅಲ್ಲಿ ಅಲ್ಲಿಗ ಅದಕ್ಕೆ ಕೋಳಿ ಗೊಬ್ಬರ ಏನೋ ಮಿಕ್ಸ್ ಮಾಡಿ ಇಟ್ಟಿದ್ದಾರೆ ಎಲ್ಲ. ಈ ಇಲ್ಲಿ ಗೊಬ್ಬರ ಮಾಡಿದ್ದು ಸಗಣಿ ಮತ್ತು ಅಡಿಕೆ ಸಿಪ್ ಸಿಪ್ಪೆ ಎಲ್ಲವನ್ನು ಹಾಕಿ ಸೊಪ್ಪು ಅದು ಇದು ಮೇ ಆ ಥರ ಹಾಕಿ ಮಾಡಿದ ಗೊಬ್ಬರ ಇದೆ ಎಲ್ಲ ಇಲ್ಲಿರುವುದು. ಇಲ್ಲಿ ಹಳೆ ತೊಂಡೆ ಚಪ್ಪರ ಇದೆ, ಇಲ್ಲಿ ಈಗ ಹೊಸ್ತು ನೆಟ್ಟಿದ್ದಾರೆ ಈ ಸೈಡಲ್ಲಿ.
ತುಳಸಿ ಗಿಡ ಎಲ್ಲ ನೆಟ್ಟಿದ್ದಾರೆ, ಕರಿ ತುಳಸಿ ಸಹ ಉಂಟು ಇಲ್ಲಿ. ಮತ್ತು ಕಾಮಕಸ್ತೂರಿ ಉಂಟು. ಹಾಗೆ ಇಲ್ಲಿ ತುಳಸಿ ಗಿಡ, ಗುಲಾಬಿ ಗಿಡ, ದಾಸವಾಳ ಗಿಡಗಳೆಲ್ಲ ಇದೆ. ಹಾಗೆ ಇಲ್ಲಿ ಬೆಂಡೆ ಸಸಿ ಇದೆ ನೋಡಿ ಈ ಸೈಡಲ್ಲಿ. ಬೆಂಡೆ ಸ ಬೆಂಡೆಕಾಯಿ ಇವತ್ತು ಕೊಯ್ದಿದ್ದಾರೆ ಇಲ್ಲಿ. ಬೆಂಡೆ ಸಾಲಿ ಈ ಕಡೆಯೂ ಇದೆ. ಹಾಗೆ ಇಲ್ಲಿ ಮುಳುಸೌತೆ ಬಳ್ಳಿ ಇದೆ. ಈಗ ಬಿಸಿಲಿದೆ, ಇಲ್ಲದಿದ್ರೆ ಸಣ್ಣ ಮಿಡಿಲೆಲ್ಲ ಮುಳುಸೌತೆ ಇದೆ ಆಗಿಕೊಂಡು ತಿನ್ನಲಿಕ್ಕೆ ಕೊಯ್ಬಹುದು. ಈಗ ಬಿಸಿಲಿದೆ. ಇಲ್ಲೂ ಮುಳುಸೌತೆ ಬಳ್ಳಿ ಇರುವುದು, ಹಣ್ಣಾಗಿಕೊಂಡು ಸಹ ಇದೆ. ಕೊಯ್ದಿದ್ದಾರೆ, ಅಲ್ಲಿ ಒಳಗೆ ಕೊಂಡೋಗಿ ಇಟ್ಟಿದ್ರು. ಈ ಸ್ವಲ್ಪ ಈ ಸಲ ಸ್ವಲ್ಪ ಆಗಿದೆ, ಕಳೆದ ಸಲ ಏನೂ ಆಗಿಲ್ಲ, ಇಲ್ಲಿ ರೋಗ ಬಂದಿತ್ತು. ಈ ಜಾಗದಲ್ಲಿ ಅಡಿಕೆ ಹಾಕ್ಲಿಕ್ಕೆ ಅಂತ ಚಂದ ಮಾಡಿ ಇಟ್ಟದ್ದು, ಹುಲ್ಲು ಬಂದಿದೆ ಸ್ವಲ್ಪ, ಎಲ್ಲ ಟರ್ಪಲ್ ಹಾಕಿ ಇಟ್ಟಿದ್ದಾರೆ. ಇಲ್ಲ ಇದ್ರೆ ಹುಲ್ಲು ಫುಲ್ ಬರ್ತದಲ್ಲ, ಹಾಗೆ ಅಡಿಕೆ ಅಂಗಳ ಮಾಡಿ ಇಟ್ಟದ್ದು ಈ ಜಾಗದಲ್ಲಿ. ಇಲ್ಲಿ ದಾರಳೆ ಚಪ್ಪರ ಇದೆ ನೋಡಿ, ಇಲ್ಲಿ ದಾರಳೆಕಾಯಿ ಹಾಕೊಂಡಿದೆ, ಹೀರೆಕಾಯಿ, ನಾವು ದಾರಳೆ ಅಂತ ಹೇಳುದು. ಈ ಅದರಿಂದನೇ ಈಚೆ ಪಡವಲಕಾಯಿ ಇದೆ. ಇಲ್ಲಿ ಅದು ಮುಳ್ಳು ಸೌತೆ ಇಲ್ಲೂ ಕೂಡ ಇದೆ. ಈ ದಾರಳೆ ಮತ್ತು ಪಡವಲಕಾಯಿ ಹತ್ರ ಹತ್ರನೇ ಇದೆ ಎರಡು ಚಪ್ಪರ. ಕುಂಬಳ ಬಳ್ಳಿ ಮತ್ತು ಕೆಮ್ಮುಂಡೆ ಬಳ್ಳಿ, ಚೀನಿಕಾಯಿ ಬಳ್ಳಿ ಇದೆ. ಈ ಸೈಡ್ ಚೀನಿಕಾಯಿ, ಅದು ಕುಂಬಳಕಾಯಿ ಆಗಿದೆ ನೋಡಿ. ಈ ಸೈಡಲ್ಲಿ ಚೀನಿಕಾಯಿ ಇದೆ. ಅಲ್ಲ ಸೊರೆಕಾಯಿ ಮಾರ, ಇದು ಸೊರೆಕಾಯಿ, ಚೀನಿಕಾಯಿ ತಪ್ಪಿ ಏನೋ ಹೇಳಿದೆ. ಹಣ್ಣಿನ ಗಿಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಆಗಿಕೊಂಡಿದೆ. ಇದರ ಎಡೆಯಲ್ಲೆಲ್ಲ ಕಾಣಿಸುವುದಿಲ್ಲ, ಚೆನ್ನಾಗಿ ಎಲೆನೇ ತುಂಬಿಕೊಂಡಿದೆ ಅಲ್ಲ, ಹಾಗೆ ಕಾಣಿಸ್ತಾ ಇಲ್ಲ. ಅಲ್ಲೆಲ್ಲ ಹಣ್ಣಿದೆ, ಅದರ ಅಡಿಯ ಒಳ ಸೈಡಲ್ಲಿದ್ದು. ಕುಳವಿನ ಬಳ್ಳಿಯು ತುಂಬಿದ್ದು ಒಟ್ಟಿಗೆ, ಅದರ ಎಡೆ ಎಡೆಯಲ್ಲಿ ಇಪ್ಪದು. ಇದರಲ್ಲಿ ಆಯ್ದ ಗಿಡ ಎಲ್ಲ ಎಷ್ಟು ಹಾಕಿದ್ದಲ್ಲ. ಇಲ್ಲೆಲ್ಲ ಲಿಂಬೆ ಹಣ್ಣಿನ ಸಸಿಗಳಿದೆ ಅಲ್ಲಿ. ಮಾವಿನ ಮರ ಎಲ್ಲ ತುಂಬ ಇದೆ. ಆವತ್ತು ನಾವು ಇಲ್ಲಿ ಕೊಯ್ಲಿಕ್ಕೆ ಬಂದ ವಿಡಿಯೋನ ಹಾಕಿತ್ತು ನೋಡಿ. ಸಾ ಹುಲ್ಲೆಲ್ಲ ತೆಗ್ದು ಈಗ ಚಂದ ಕಾಣ್ತಾ ಉಂಟು ಮರ ಎಲ್ಲ. ಹಲಸಿನ ಮರ ಎಲ್ಲ ಸೈಡಲ್ಲಿ ಇರುವುದು, ಇದು ತೋಟದ ಸೈಡಲ್ಲಿದೆ. ತೆಂಗಿನ ಗಿಡಕ್ಕೆ ನೋಡಿ ರೋಗ ಬಂದಿದೆ ನೋಡಿ. ಈಗೆಲ್ಲ ತೆಂಗಿನ ಸಸಿ ನೆಟ್ಟರೆ ಈ ಥರ ಆಗುದು. ಕುರ್ಬಾಯಿದು ಉಪದ್ರವ ಎಂಥ ಉಪದ್ರ ಅಂತ ಗೊತ್ತಿಲ್ಲ. ಇದು ಎಲ್ಲ ಸಹ ಕುರ್ಬಾಯಿಯೇ ನೋಡಿ, ಅದೆಲ್ಲ ತಿಂದಿದೆ. ಅದಕ್ಕೆ ಅದರ ಗರಿಯನ್ನೆಲ್ಲ ಕಟ್ ಮಾಡಿ ಹಾಕ್ಕೊಂಡು.
ಸುವರ್ಣಗಡ್ಡೆ ಸಾಲಿದೆ ಈ ಸೈಡಲ್ಲಿ. ಕಳೆದ ಸಲ ಲಾಸ್ಟಿಗೆ ಹಂದಿ ತೆಗೆದಿತ್ತು, ಈ ಸಲ ಇಲ್ಲಿ ಇದೆ ಸರಿಗೆಲ್ಲ ಕಟ್ಟಿಕೊಂಡು. ಅಲ್ಲಿ ಬೈಂದ ಕಾಣ್ತದೆ ಮರಗೆಣಗಿನ, ಅದು ಮರಗೆಣಸನ್ನು ಒಕ್ಕಿದೆ ಅಲ್ಲಿ, ಹಂದಿ ಆಗಿರ್ಬೋದು, ಎಲ್ಲ ಬುಡ ಎಲ್ಲ ಬಗ್ಗಿಕೊಂಡುಂಟು. ಸೌತೆ ಸಾಲು ಇಲ್ಲೂ ಇದೆ ಈ ಜಾಗದಲ್ಲೂ ಸಹ ಚೆನ್ನಾಗಿ ಬರ್ತಾ ಇದೆ ಬಳ್ಳಿ. ಬಿಸಿಲು ಬೇಕು ಸೌತೆ, ಈ ಮಳೆ ಬಿಟ್ಟ ಕಾರಣ ಅವಾಗವಾಗ ಒಂದೊಂದು ಬಂದರೆ ತೊಂದರೆ ಇಲ್ಲ, ಚಂದ ಆಗ್ಬೋದು. ಈಗ ಜಾಸ್ತಿ ಮಳೆ ಇಲ್ಲ, ಜಾಸ್ತಿ ಮಳೆ ಇದ್ದರೆ ಸೌತೆ ಆಗುವುದಿಲ್ಲ. ಹೀಗೆ ಮಳೆ ಈ ಟೈಮಲ್ಲೇ ಆಗ್ತದೆ ಚಂದ. ತಾಯಿ ಮನೆಯ ತೋಟ ಗಿಡಗಳೆಲ್ಲ ತುಂಬ ಚೆನ್ನಾಗಿವೆ. ನಮ್ಮಲ್ಲಿ ಇಷ್ಟು ಚಂದ ನಾವು ನೋಡಿ ನಾನು ನೋಡಿಕೊಳ್ತಾ ಇರಲಿಲ್ಲ. ನನಗೆ ಕೆಲಸದವರು ಇಲ್ಲದ ಕಾರಣ, ಮತ್ತು ಇಲ್ಲಿ ತಂದೆ ತುಂಬ ಕೃಷಿ ಅದು ಅದು ಬಿಟ್ಟು ಬೇರೆ ವಿಷಯ ಇಲ್ಲ ಅವರಿಗೆ. ಆದ ಕಾರಣ ಇಲ್ಲಿ ತೋಟದ ಒಳಗೆ ಹೋಗುವಾಗಲೂ ಖುಷಿ ಆಗ್ತದೆ. ಇಲ್ಲದ ಗಿಡ ಇಲ್ಲ, ಎಲ್ಲ ಸಹ ಕ್ಲೀನ್ ಇದೆ ತೋಟ ಕೂಡ. ಈಗೆಲ್ಲ ಕೆಲಸ ಆಗ್ತಾ ಉಂಟು, ಇಲ್ಲಿ ಸಹ ಕೆಲಸ ಎಲ್ಲ ಮಾಡಿಸ್ತಾ ಇದ್ದಾರೆ. ಜಾಯಿಕಾಯಿ ಇದೆ, ಹೂ ಬಿಟ್ಟಿದೆ ಈಗ ತುಂಬ ಇಲ್ಲಿ. ಜಾಯಿಕಾಯಿ ಮರ ಇದು. ಇದರಲ್ಲಿ ಒಳ್ಳೆ ಮೆಣಸಾಗಿದೆ ನೋಡು. ಇಲ್ಲೂ ಒಂದು ಕಂಚು ಹುಳಿ ಇದೆ, ಇದರಲ್ಲಿ ತುಂಬ ಆಗಿಕೊಂಡುಂಟು. ಸಣ್ಣದಿದೆ, ಅದು ದೊಡ್ಡದಿದೆ. ಹಾಗಾದರೆ ಅದಿನ್ನು ಕಂಚು ಹುಳಿಯ ದುಡ್ಲ ಹುಳಿ ಅಂತ ಗೊತ್ತಿಲ್ಲ. ಅದು ಸ್ವಲ್ಪ ದೊಡ್ಡದಲ್ಲಿ ದೊಡ್ಡ ಗಾತ್ರದಲ್ಲಿದೆ, ಇದು ಸಣ್ಣ ಸಣ್ಣಕ್ಕಿದೆ. ಮತ್ತು ಇದು ಎಂತ ಸಣ್ಣದಾಗಿರ್ಬೋದು, ಗೊತ್ತಿಲ್ಲ ಇನ್ನು ಎಂತ ಇದೆಯಾ, ಅದು ಬೇರೆ ಅಂತ ಅನಿಸ್ತದೆ. ಇದರ ಎಲೆ ಸಹ ಸಣ್ಣ ಇದೆ, ಇದರ ಎಲೆನೂ ದೊಡ್ಡ ಇದೆ. ಇದು ದುಡ್ಲ ಹುಳಿಯೇ ಅದಕ್ಕೂ ದೊಡ್ಡ ಇದ್ದು.
ಇಲ್ಲಿ ಹೆಚ್ಚಾಗಿ ಮನೆಯಲ್ಲಿ ಆದ ತರಕಾರಿಯೇ ಯಾವಾಗಲೂ ಯೂಸ್ ಮಾಡೋದು. ಪೇಟೆಯಿಂದ ಭಾರಿ ಅಪರೂಪಕ್ಕೆ ಈ ಪಲಾವಿಗೆ ಬೀನ್ಸ, ಕ್ಯಾರೆಟ್ ಈ ಥರದ್ದೆಲ್ಲ ಅಂಥ ತರಕಾರಿ ಬಿಟ್ಟು ಬೇರೆ ಏನು ತರುವುದಿಲ್ಲ ಹೆಚ್ಚಾಗಿಯೂ. ಇಲ್ಲೇ ಏನಾದರೂ ಇರ್ತದೆ, ಏನಾದರೂ ಒಂದು ಹಾಕಿ ಮಾಡ್ಬೋದಲ್ಲ. ಪೇಟೆಯದ್ದು ಭಾರಿ ಕಡಿಮೆ ತರುವುದು, ಫಂಕ್ಷನ್ಗಳಿಗೆ ಏನಾದರೂ ಇರುವಾಗ ಮಾತ್ರ. ಅನು ಹುಲ್ಲು ಹುಡಿ ಮಾಡ್ತಾ ಇದ್ದಾಳೆ ದನಕ್ಕೆ ತಿನ್ನಲಿಕ್ಕೆ ಹಾಕಲಿಕ್ಕೆ. ಅಲ್ಲಿ ಕೆಲ ಗಾಡಿಯಲ್ಲಿ ತಂದು ಇಟ್ಟಿದ್ದಾರೆ, ಅದನ್ನು ಹುಡಿ ಮಾಡುವ ಕೆಲಸ ಮಾಡ್ತಾ ಇದ್ದಾಳೆ. ಅದರ ಒಳಗೆ ಕೊಟ್ಟಾಗ ಅದು ಹೋಗಿ ಹುಡಿಯಾಗಿ ಬಿಡ್ತದೆ ಅಲ್ಲಿ. ಬೇಗ ಈ ಕರೆಂಟು ಬೇಕು, ಕರೆಂಟಲ್ಲಿ ಮಾಡುದು. ಬೇಗ ಬೇಗ ಅಷ್ಟು ಸ್ಪೀಡಲ್ಲಿ ಆಗುದಿಲ್ಲ, ಅದುವೇ ಹೋಗ್ತದೆ ಒಮ್ಮೆ ಇಟ್ಟು ಬಿಟ್ಟರೆ. ಕೈಯಲ್ಲಿ ಈಗ ಇಟ್ಟು ಬಿಟ್ಟರೆ ಆಯ್ತು, ಅದರ ಒಳಗೆ ಸ್ವಲ್ಪ ಕೊಟ್ಟು ಬಿಟ್ಟರೆ ಅದುವೇ ಮುಂದೆ ಮುಂದೆ ಹೋಗ್ತದೆ. ಇಲ್ಲದಿದ್ರೆ ಹೆದರಿಕೆ ಅದರಲ್ಲಿ ಮಾಡಲಿಕ್ಕೆ. ಹುಡಿ ಮಾಡುದನ್ನು ನೋಡಿ ಅಲ್ಲಿ ಕರು ಎಲ್ಲ ನೋಡ್ತಾ ಉಂಟು ಈಗ ದನ. ಹುಡಿ ಮಾಡುದನ್ನು ನೋಡ್ತಾ ಇದ್ದಾರೆ ದ ದನ ಮತ್ತು ಕರು ಎರಡು ಸಲಿಂದ ನೋಡ್ತಾ ಉಂಟು. ಅದೆರಡು ಗಡ ಕರು ಹಾಕ್ಬೇಕಷ್ಟೇ. ಅದು ಒಂದೀಗ ಕರು ಹಾಕ್ಲಿಕ್ಕೆ ಆಗಿದೆ, ಇನ್ನೀಗ ಒಂದು ವಾರದಲ್ಲಿ ಕರು ಹಾಕ್ತದಂತೆ, ಹತ್ತು ದಿನದಲ್ಲಿ.
ಹಾಗೆ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೇವೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹತ್ತಿರದಲ್ಲೇ ಇರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ, ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್ ಬಾಯ್.
It's not a game, it's a rage thing.